Yeah. Though they might go right into
ನಮಸ್ಕಾರ, ಇದು Suddigara ಸತ್ಯದ ಕೂಗು. ಪಶ್ಚಿಮ ವಲಯದಲ್ಲಿ ಅನಧಿಕೃತ ಕಟ್ಟಡಗಳು ಒಡೆದು ಹಾಕಲು BBMP ಅವರು ತಯಾರು ಮಾಡಿಕೊಂಡಿದ್ದಾರಂತೆ. ಇಂದು ಹಿರಿಯ ಅಧಿಕಾರಿಗಳಿಗೆ ನಾವು ಫೋನಿನ ಮೂಲಕ ಕೇಳಿದಾಗ ಅವ್ರು ಹೇಳಿದ ಉತ್ತರ ಏನು ಗೊತ್ತಾ? ಸುಮಾರು 48 ಕಟ್ಟಡಗಳು ಒಡೆದಾಕಲು ರೆಡಿಯಾಗಿದೆ. ಯಾವುದಾದ್ರಲ್ಲಿ? ಕಾಟನ್ಪೇಟೆನ, ಅಕ್ಕಿಪೇಟೆನ, ಬಳೆಪೇಟೆನ, ಅವೆನ್ಯೂ ರಸ್ತೆನ, ಯಾವ ರಸ್ತೆ? ಚಾಮರಾಜಪೇಟೆನ, ಮಾಗಡಿ ರೋಡ್ ರಸ್ತೆನ? ನೋಡಿ, ಈ ನಮ್ಮ ಗಾಂಧಿನಗರ ಕ್ಷೇತ್ರ ಅಂದ್ರೆ ಹೆಸರುವಾಸಿ. ಇಲ್ಲಿ ಅನಧಿಕೃತ ಕಟ್ಟಡಗಳು 6 ಮಾಡಿ 7 ಮಾಡಿ ನಡೀತಾನೆ ಇದೆ.
ಬೆಂಗಳೂರಿನ ಸರ್, ಈಗ ಮುಖ್ಯವಾಗಿ ಬೆಂಗಳೂರಿನ ಗಾಂಧಿನಗರ ರೋಡ್ಗಳಲ್ಲಿ, ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ, ಒಂದು ಸಣ್ಣ ಸಣ್ಣದ ಒಂದು ಜಾಗಗಳಲ್ಲಿ 8ರಿಂದ 10 ಅಂತಸ್ತಿನ ಒಂದು ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಇದಕ್ಕೆ ಪರ್ಮಿಷನ್ ಸಿಗುತ್ತಾ ಸರ್?
ಇಲ್ಲಮ್ಮ, ಇದು ಪರ್ಮಿಷನ್ ಕೊಡಲ್ಲ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಹೊರ ರಾಜ್ಯಗಳಿಂದ ಬಂದಿರೋರು ಕೆಲವು ಮಾರ್ವಾಡಿಗಳಂತೀವಿ, ಅಂದ್ರೆ ಅವರು ನಮ್ಮಲ್ಲೇ ಇರೋರು. ಇಲ್ಲಿ ಅನಧಿಕೃತ ಕಟ್ಟಡಗಳು ಕಟ್ಟಿ ಫ್ಲಾಟ್ ವೈಸ್ ಮಾರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ದುಡ್ಡಿನ ಆಸೆಗೋಸ್ಕರ ಈ ಸ್ಥಳೀಯರು ಇದಕ್ಕೆ ಶಾಮೀಲಾಗಿದ್ದಾರೆ. ಅಂದ್ರೆ ಇದರಲ್ಲಿ BBMP ಅಧಿಕಾರಿಗಳು ಶಾಮೀಲ್ ಅಂತ ಹೇಳ್ತಾ ಇಲ್ಲ. ಇವರು ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡ್ರೆ ಮುಂಜಾಗ್ರತವಾಗಿ 6 ಫ್ಲೋರು, 7 ಫ್ಲೋರು, 8 ಫ್ಲೋರು ಕಟ್ಟೋದನ್ನ ನಿಲ್ಲಿಸ್ಬೋದು.
ಸರ್, ಈ ತರ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಗೊತ್ತಾದಾಗ BBMP ಅವ್ರು ಯಾಕೆ ಇದ್ರ ಬಗ್ಗೆ ಒಂದು ಕ್ರಮ ತೆಗೆದುಕೊಳ್ಳಲ್ಲ? ಆ ಕಟ್ಟಡ ಸಂಪೂರ್ಣ ಆದ್ಮೇಲೆ ಯಾಕೆ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾರೆ? ಅಂದ್ರೆ ಒಂದನೇ ಅಂತಸ್ತು ಕಟ್ಟುವಾಗಲೇ ಇದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಳಬಹುದಲ್ಲ?
ಅಲ್ಲ, ಆ ಥರ ಅಲ್ಲ. ಇವರು silt ground first, second, third ಅಂತ ತೊಗೊಂಡಿರ್ತಾರೆ, ನಕ್ಷೆ ಮಂಜೂರಾತಿ ಆಗಿರುತ್ತೆ. ಅವ್ರೇನು ಮಾಡ್ತಾರೆ, 4ನೇ ಫ್ಲೋರ್ ಇದ್ದಾಗ ಸೆಟ್ ಬ್ಯಾಕ್ ಉಲ್ಲಂಘನೆ ಮಾಡಿ ಕಟ್ಟಿರ್ತಾರೆ, ಅವಾಗಲೇ ಕ್ರಮ ತಗೋಬೇಕು. ಇಲ್ಲಿ ಕೆಲವು ಲೋಪದೋಷ ಆಗತ್ತೆ. BBMP ಅಧಿಕಾರಿಗಳು ಇದ್ರ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಲ್ಲ, ಅವ್ರ ಕೆಲಸ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಇದು ನಿಲ್ಲಿಸ್ಬೋದು, ಮನ್ಸು ಮಾಡಿದ್ರೆ ನಿಲ್ಲಿಸ್ಬೋದು. ಅದು ಯಾಕೋ BBMP ಅಧಿಕಾರಿಗಳು ಯಾವುದು ಕ್ರಮ ತಗೋತಾ ಇಲ್ಲ, ನೋಟಿಸ್ ಕೊಟ್ಟಿದ್ದೀವಿ, ಹೊಡೆದಾಕ್ತೀವಿ ಅಂತ ಇದೇ ಸಬಬು. ಇಲ್ಲಿಂದ ಸಾವಿರಾರು ಕಟ್ಟಡಗಳು ನ್ಯಾಯಾಲಯದಲ್ಲಿ ಇದೆ.
ಈಗ ನ್ಯಾಯಾಲಯದಲ್ಲಿ ಅದು ಇದೆ ಅಂತ ಹೇಳಿದ್ರಿ. ನಿಜವಾಗ್ಲೂ ಅಧಿಕಾರಿಗಳು ಆ ಕಟ್ಟಡಗಳನ್ನ ಒಡೆದು ಹಾಕ್ತಾರಾ ಅಥವಾ ಸುಮ್ಮನೆ ನಾಮಕಾವಸ್ಥೆ ಆ ಒಂದು ವಿಷಯಗಳನ್ನ ಅವರು ಸುಮ್ಮನೆ ಹೇಳ್ತಾರಾ ನಾವು ಒಡೆದಾಕ್ತೀವಿ ಅಂತ?
ಇಲ್ಲ ಇಲ್ಲ, ಆ ಥರ ಸುಮ್ಮನೆ ಹೇಳಲ್ಲ ಅವರು. ನೋಟಿಸ್ ಜಾರಿ ಮಾಡಿರ್ತಾರೆ, ಅದಕ್ಕೆ ಪ್ರೊಸೀಜರ್ ಇರುತ್ತೆ. ಅದು ಹಿರಿಯ ಅಧಿಕಾರಿಗಳ ಗಮನಕ್ಕೆ ಹೋಗಿ ಅವರು 248 1 2 3 ಅಂತ ಕೊಡ್ತಾರೆ. ಆಮೇಲೆ 356 ಅಂತ 356 ಅವರು ಹಿರಿಯ ಅಧಿಕಾರಿಗಳು ಅಪ್ರೂವಲ್ ಮಾಡ್ತಾರೆ. ಜೋನಲ್ ಕಮಿಷನರ್ಗೆ ಹೋಗುತ್ತೆ ಹೊಡೆದಾಕಕ್ಕೆ, ಅದು ಕ್ರಮ ಆಗತ್ತೆ. ಆದರೆ ಇವರು ಅಷ್ಟೆಲ್ಲ ಸುಮ್ಮನೆ ಆಗ್ಬಿಡ್ತಾರೆ.
ಇದನ್ನ ಸರಿಯಾದ ರೀತಿ ಸ್ಥಳೀಯರು ಅಂದರೆ ಈ 6ನೇ ಫ್ಲೋರು 7ನೇ ಫ್ಲೋರ್ ಕಟ್ಟಡ ಕಟ್ಟುವಾಗನೇ ಇದಕ್ಕೊಂದು ಕಡಿವಾಣ ಹಾಕಬೇಕು. ನೋಡಿ, ಇಲ್ಲಿ ಅಕ್ಕಿಪೇಟೆಯಲ್ಲಿ 8ನೇ ಮಾಡಿ ನಡೀತಾ ಇದೆ. ಇವರಿಗೆ ಯಾವುದೇ ಭಯನೇ ಇಲ್ಲ. ನೋಡಿ, 8ನೇ ಮಾಡಿ ನಡೀತಾ ಇದೆ ಇವಾಗ. BBMP ಅಧಿಕಾರಿಗಳು ನಿಲ್ಲಿಸಿದ್ರು, ಆದರೂ ಸಹ ಇದನ್ನ ನಡೀತಾನೆ ಇದೆ 8ನೇ ಮಾಡಿ. ಈಗ ಅಕಸ್ಮಾತ್ ಬಿದ್ದೋದ್ರೆ ಯಾರು ಜವಾಬ್ದಾರಿ? ನೋಟಿಸ್ ಕೊಟ್ಟಿದ್ದೀನಿ ಅಂತಾರೆ, ಇದುವರೆಗೂ ಏನು ಕ್ರಮ ಆಗಿಲ್ಲ. ಇದೇ ರೀತಿ ಹಲವು ಏರಿಯಾಗಳಲ್ಲಿ ನಡೀತಾ ಇದೆ. ಮಾಗಡಿ ರಸ್ತೆಯಲ್ಲಿ, ಅವೆನ್ಯೂ ರಸ್ತೆಯಲ್ಲಿ, ಎಲ್ಲ ಕಡೆ ಅನಧಿಕೃತ ಕಟ್ಟಡಗಳು ನಡೀತಾನೆ ಇದೆ. ಚಾಮರಾಜಪೇಟೆಯಲ್ಲಿ ಅನಧಿಕೃತ ಕಟ್ಟಡ ಹೊಡೆದಾಕ್ತೀವಿ ಅಂತ ಹೇಳಿದ್ದಾರೆ. ಮೊದಲು ಯಾವ್ದಾಗ್ಬೋದು ಅದು ಕಾದು ನೋಡ್ಬೇಕು ನಾವು.
ಹಾಗಾದ್ರೆ ಈ ಕಟ್ಟಡಗಳನ್ನ ಒಡೆದು ಹಾಕ್ಲಿಕ್ಕೆ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಾರೆ ಸರ್?
ಇದು ನೋಡಮ್ಮ, ಇದು ಅಪ್ರೂವಲ್ ಆದರೆ ಅವರು ಹಿರಿಯ ಅಧಿಕಾರಿಗಳು ಅಂದರೆ ಸಂಬಂಧಪಟ್ಟವರು BBMP ಅಧಿಕಾರಿಗಳು ಒಂದು ಟೆಂಡರ್ ಕೊಡಬೇಕು. ಅವರು ಟೆಂಡರ್ ಕೊಟ್ಟು ಅದನ್ನು ಯಾರೋ ಏಜೆನ್ಸಿ ಬಂದು ಅದನ್ನು ಮೆಜರ್ಮೆಂಟ್ ಹಾಕಿ ಅದಕ್ಕೆ ಇಷ್ಟಂತ ಎಸ್ಟಿಮೇಟ್ ಆಗತ್ತೆ. ಎಸ್ಟಿಮೇಟ್ ಆಗಿ ಪೊಲೀಸ್ ಮುಖಾಂತರ ಪ್ರೊಡಕ್ಷನ್ ತಗೊಂಡು ಹೊಡೆದಾಕ್ತಾರೆ. ಇದು ಪ್ರೊಸೀಜರು. ಹೊಡೆದಾಕ್ತಾರೆ. BBMP ಅವರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅದ್ಯಾಕೋ ಹಿಂಜರಿತಾ ಇದ್ದಾರೆ. ಇದಕ್ಕೆ ರಾಜಕೀಯ ಒತ್ತಡಗಳ ಇಲ್ಲ ಬೇರೆ ಉದ್ದೇಶನ ಗೊತ್ತಾಗ್ತಾ ಇಲ್ಲ. ಅಂದರೆ ಇದು ವಿಳಂಬ ಆಗ್ತಾ ಇದೆ ಅಂತ ಹೇಳ್ಬೋದು. ಆಯುಕ್ತರು ಆದೇಶ ಬೇರೆ ಮಾಡಿದ್ದಾರೆ. ಒಂದ್ ಕಡೆಯಿಂದ ಎಲ್ಲ ಅನಧಿಕೃತ ಕಟ್ಟಡಗಳು ಮಾಡಿಗಳು ತೆರವು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೋಡೋಣ ಏನ್ ಮಾಡ್ತಾರೆ.
ಹಾಗಾದ್ರೆ ಸರ್, ಈಗ ಅನಧಿಕೃತ ಕಟ್ಟಡಗಳನ್ನ ಕಟ್ಟುವಾಗ ಅಧಿಕಾರಿಗಳ ಮೇಲೆ ಯಾಕೆ ಸಂಬಂಧಪಟ್ಟಂತ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ?
ಏನಂದ್ರೆ ಈ ಸ್ಥಳೀಯ ವಾರ್ಡ್ಗಳಲ್ಲಿ ಇರ್ತಾರಲ್ಲ ಇಂಜಿನಿಯರ್ಸು, ಅವರು BBMP ಅವರಲ್ಲ, ಬೇರೆ ಡೆಪ್ಟೇಷನ್ ಮೇಲೆ ಬೇರೆ ಡಿಪಾರ್ಟ್ಮೆಂಟಿಂದ ಇಲ್ಲಿ ಬಂದಿರೋರು.
ಹ್ಮ್ ಹ್ಮ್ ಓಹೋ.
ಅವ್ರಿಗೇನು ಭಯನೇ ಇರೋದಿಲ್ಲ ಒಂದ್ ರೀತಿ. ಯಾಕಂದ್ರೆ BBMP ಅವರಲ್ಲ, ಅವ್ರ ಮೇಲೆ ಕ್ರಮ ತಗೊಳಕ್ಕೆ BBMP ಆಯುಕ್ತರಿಗೆ ಪವರೇ ಇಲ್ಲ. ಅವ್ರು ಏನೇ ಮಾಡ್ಬೇಕಂದ್ರೂ ಸರ್ಕಾರ ಕಳಿಸ್ಬೇಕು, ಸಂಬಂಧಪಟ್ಟ ನಗರಾಭಿವೃದ್ಧಿ ಇಲಾಖೆ ಕಳಿಸ್ಬೇಕು. ಕರ್ತವ್ಯ ಲೋಪ ಮಾಡಿದ್ದಾರೆ, ಈ ಥರ ನಡೆದಿದೆ ಅಂತ. BBMP ಅಧಿಕಾರಿಗಳೇ ಇದ್ರೆ ಅವರು ಖುದ್ದಾಗಿ ನಮ್ಮ BBMP ಆಯುಕ್ತರನ್ನೇ ಕ್ರಮ ತಗೋಬಹುದು. ಅದೇ ಕಾರಣಕ್ಕೋಸ್ಕರ, ಅಂದ್ರೆ ಅದೇ ಕಾರಣ ಅಂದ್ರೆ ಇವರು ಭಯನೇ ಇಲ್ಲ. ಸ್ಥಳೀಯ ಅಧಿಕಾರಿಗಳು ಇರ್ತಾರಲ್ಲ, ಈ ಎಲ್ಲೇ ಇರ್ಬೋದು, ಏಡಬಲಿಗಳು ಅಂತ ಇರ್ತಾರೆ, ಎಇಗಳು ಇರ್ತಾರೆ, ಈ ಬೇರೆ ಡಿಪಾರ್ಟ್ಮೆಂಟಿಂದ ಬಂದಿರೋದ್ರಿಂದ ಇವ್ರಿಗೆ ಭಯನೇ ಇಲ್ಲ. ಆ ಕಾರಣಕ್ಕೆ ಈ ಕಟ್ಟಡಗಳು, ಅನಧಿಕೃತ ಕಟ್ಟಡಗಳು ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ತಲೆ ಆಗ್ತಾ ಇದೆ.
ಈಗ ಇದ್ರ ಬಗ್ಗೆ, ಈ ಒಂದು ಸಮಸ್ಯೆಯ ಬಗ್ಗೆ ಮುಂದೆ ಈಗ ನೀರಿನ ಸಮಸ್ಯೆ ಬರ್ಬೋದು, ಅಥವಾ ವಾಯುಭಾರ ಕುಸಿತ ಅಥವಾ ವಾಯು ಮಾಲಿನ್ಯ ಸಮಸ್ಯೆ ಆಗಿರ್ಬೋದು, ಈ ತರ ಪರಿಸರ ನಾಶ ಆಗುವಂತಹ ಸಮಸ್ಯೆಗಳು ಉಂಟಾದಾಗ ಇದಕ್ಕೆ ಯಾರು ಹೊಣೆ ಸರ್?
ಯಾರು ಹೊಣೆ ಇಲ್ಲ, ನಾವೇ ಹೊಣೆ, ಎಲ್ಲರೂ ಸ್ಥಳೀಯರು. ಒಳಚರಂಡಿ ವ್ಯವಸ್ಥೆ ಸರಿಗಿಲ್ಲ, ರಸ್ತೆ ಸರಿಗಿಲ್ಲ, ಕಟ್ಟಡಗಳಂತೂ ಸಿಕ್ಕಾಪಟ್ಟೆ ತಲೆ ಎತ್ತಾನೆ ಇದೆ. ಇದ್ರ ಬಗ್ಗೆ ಈ ಕೆಲವು ಮುಖಂಡರು, ರಾಜಕೀಯ ಮುಖಂಡರು, ನಾವು ಹೇಳಕ್ಕೆ ಇಷ್ಟ ಬೀಳೋದಿಲ್ಲ. ಸ್ಥಳೀಯರು, ಚುನಾವಣಾ ಪ್ರತಿನಿಧಿಗಳು ಇರ್ತಾರಲ್ಲ, ಸ್ಥಳೀಯ ಶಾಸಕರು, ಸ್ಥಳೀಯ ಸಚಿವರು, ಯಾರೇ ಇರಲಿ ಬೆಂಗಳೂರು ನಗರದಲ್ಲಿರುವಂಥವ್ರು, ಅವರು ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ ಅನ್ಸತ್ತೆ ನಮಗೆ. ನೋಡಿ, ನಮ್ಮ ಪಶ್ಚಿಮ ವಲಯದಲ್ಲಿ ಈಗ ಸುಮಾರು ಕಟ್ಟಡಗಳು ಹೊಡೆದಾಕ್ತೀವಂತ ಹಿರಿಯ ಅಧಿಕಾರಿಗಳು ಒಬ್ಬರು ತಿಳಿಸಿದರು. ಈ ಬರೀ ಮಾತಿನಲ್ಲೇ ಆಗೋದು ಬೇಡ, ಕಾರ್ಯರೂಪಕ್ಕೆ ಬರಲಿ. ಮೊದಲು ಅಕ್ಕಿಪೇಟೆನ, ಕಾಟನ್ಪೇಟೆನ, ಚಾಮರಾಜಪೇಟೆನ, ಮಾಗಡಿ ರೋಡ, ಅವಿಂದ ರಸ್ತೆನ, ಯಾವ ರಸ್ತೆ? ಪಶ್ಚಿಮ ವಲಯ ಜಂಟಿ ಆಯುಕ್ತರೇ, ಸಂಬಂಧಪಟ್ಟ BBMP ಹಿರಿಯ ಅಧಿಕಾರಿಗಳೇ, ನಾವು ನಿಮ್ಮಲ್ಲಿ ತಿಳಿಯಪಡಿಸುವುದು ಒಂದೇ, ಏನಂದ್ರೆ ಅನಧಿಕೃತ ಕಟ್ಟಡ ಯಾರೇ ಇರಲಿ ಮುಲಾಜಿಲ್ದೆ ಕ್ರಮ ತಗೊಳ್ಳಿ. ಈ ಕಾಟನ್ಪೇಟೆ ಅಧಿಕಾರಿಗಳಿರ್ಬೋದು, ಗಾಂಧಿನಗರ ಅಧಿಕಾರಿಗಳಿರ್ಬೋದು, ಬೇಜವಾಬ್ದಾರಿ ಬೇಡ, ಕಾನೂನುಬದ್ಧವಾಗಿ ಕ್ರಮ ತಗೊಳ್ಳಿ ಅಂತ ಈ Suddigara ವಾಹಿನಿ ತಮ್ಮಲ್ಲಿ ಮನವಿ ಮಾಡುತ್ತದೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.